ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹಗ್ಗ ಕೊಡಿ ಇಲ್ಲ ಗೊಬ್ಬರ ಕೊಡಿ ಎಂದು ನರಗುಂದ ನಗರದ ಶಿವಾಜಿ ವೃತ್ತದಲ್ಲಿ ಹೆದ್ದಾರಿ ಸಂಚಾರ ತಡೆದು ಸಣ್ಣ ಹಿಡುವಳಿದಾರರು ಹೋರಾಟ ಮಾಡಿದರು. ಈ ಸಂದರ್ಭದಲ್ಲಿ ದತ್ತು ಜೋಗಣ್ಣನವರ, ಇಸ್ಮಾಯಿಲ್ ಜಮಾದಾರ, ನವೀನ್ ಜೋಗಣ್ಣನವರ, ಗುರುನಾಥ ಹಾಗೂ ಬೈರನಹಟ್ಟಿ, ಸುರಕೋಡ, ಕಣಕಿಕೊಪ್ಪ, ಗುರಲಕಟಿ, ಹಿರೇಕೊಪ್ಪ, ಚಿಕ್ಕೊಪ್ಪ ಗ್ರಾಮದ ರೈತರು ಉಪಸ್ಥಿತರಿದ್ದರು. ಸಮಯಕ್ಕೆ ಸರಿಯಾಗಿ ಬಂದು ರೈತರನ್ನು ಸಮಾಧಾನ ಮಾಡಿ ಮನವೊಲಿಸಿ ಹೋರಾಟವನ್ನು ಹಿಂಪಡೆಯಲು ಸಿಪಿಐ ಮಂಜುನಾಥ್ ಮನವೊಲಿಸಿದರು. ವರದಿ ಹಜ್ಜು ಮುಲ್ಲಾ, ವಿವಾ ನ್ಯೂಸ್.
ಸರ, ನೀವು ಅಲ್ಲಿ ಹೇಳಿದ್ರಿ, ಅಲ್ಲಿ ನೋಡ್ರಿ, ಯಾರು ಗೊಬ್ಬರ ಕಸ್ಕೊಂಡಿಲ್ಲ ನಮ್ಮನ್ನ. ಅದಕ್ಕೆ ಬಂದಿದ್ವಿ ನಾವು. ನೀವ ಹೇಳಿದ್ರಿ, ಮೂರ್ ಅಂಗಡಿ ನೀವ ಕೇಳಿದ್ರಿ ಸರ್. ನಮ್ಮ ಪರವಾಗಿ ನೀವು ಮಾತಾಡಿದ್ರಿ. ಅವ್ರು ಗೊಬ್ಬರ ಕೇಳಿದ್ರಿ ಸರ್.
ಅವರು ನಿಲ್ಸಾರ ಅವ್ರು.
ನಾಳೆಗೆ ಐತಾರ ಐತಾರ ಅಧಿಕಾರಿಗಳು ಮನೆಗೆ ಹೋಗಿ ಮಕ್ಕೊಂಡ್ಬಿಡ್ತಾರೆ ಇವ್ರು ಹೇಳಿ ಎಲ್ಲರೂ.
ನಾವು ಹೋಗುದಿಲ್ಲ.
ಮನೆ ನಮ್ ಕೈ ಅಂದಲ್ಲ ಸರ. ಇವತ್ತು ನಮ್ಗೆ ಒಂದು ನಾಲ್ಕೈದು ಹೋಗಿ ಬರ್ಬೇಕಿಲ್ಲ.
ನಮ್ಮ ಕಡೆ ಎರಡು ದಿನ ಹಾಕ್ತಾರ ನಮ್ಮ ರೈತರಿಗೆ.
ನೀವು ಭರವಸೆ ಕೊಡ್ತೀರಿ.
ಎರಡು ಗಂಟೆ ಒಳಗೆ.